ಮಾಧ್ಯಮ ಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಶಾಸಕರು ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರೇ, ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಮತ್ತು ರಾಯಚೂರಿನ ರಾಯಚೂರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಬಸವರಾಜ್ ದದ್ದಲ್ ಅವರೇ, ಹಿರಿಯರಾಗಿರ್ತಕ್ಕಂಥ ಮನ್ ಆಯನೂರು ಮಂಜುನಾಥ್ ಅವರೇ ಮತ್ತು ನಮ್ಮ ಬೋವಿ ನಿಗಮದ ಅಧ್ಯಕ್ಷರಾದ ರವಿಕುಮಾರ್ ಅವರೇ, ವಿಜಯ್ ಕುಮಾರ್ ಅವರೇ ಮತ್ತು ಯೋಗೇಶ್ ಅವರೇ, ಪಕ್ಷದ ಎಲ್ಲ ಮುಖಂಡರುಗಳೇ, ಭಾಳ ಮುಖ್ಯವಾಗಿ ಶಿವಮೊಗ್ಗದ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಸ್ವಾಗತವನ್ನು ಮಾಡ್ತಾ, ಇವತ್ತು ತಮಗೆಲ್ಲ ಗೊತ್ತಿದ್ದಾಗೆ ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರಲ್ಲ ಇಪ್ಪತ್ತಾರನೇ ತಾರೀಕು ಇಲ್ಲಿ ಶಿವಮೊಗ್ಗದಲ್ಲಿ ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟಂಥ ನೌಕರರಾದ ಮಾನ್ಯ ಚಂದ್ರಶೇಖರ್ ಅವರು ಆತ್ಮಹತ್ಯೆಯನ್ನು ಮಾಡಿಕೊಂಡು ಅವರು ನಮ್ಮನ್ನು ಅಗಲಿದ್ದಾರೆ. ಮೊದಲನೇದಾಗಿ ನಾನು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಅವರ ಕುಟುಂಬ ವರ್ಗದವರಿಗೆ ಅವರ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ಅವರ ಆತ್ಮಹತ್ಯೆ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಸುದ್ದಿ ಆಗಿದೆ. ಅದಕ್ಕೆ ಕಾರಣ ವಾಲ್ಮೀಕಿ ನಿಮಗದ ನಿಗಮದಲ್ಲಿ ಹಣಕಾಸು ಅವ್ಯವಹಾರ ಅವ್ಯವಹಾರ ಆಗಿದೆ ಅಂತೇಳಿ ಇವತ್ತು ತಾವೆಲ್ಲ ಮಾಧ್ಯಮದಲ್ಲಿ ತಾವೆಲ್ಲ ಗಮನಿಸಿದ್ದೀರಿ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಇವರು ಅಲ್ಲಿಯೇ ಕೆಲಸ ಮಾಡ್ತಿದ್ದವರು. ಅಲ್ಲಿ ಏನು ಪ್ರಕ್ರಿಯೆ ನಡೆದಿದೆ ಅನ್ನೋದು ಈಗಾಗಲೇ ಪೊಲೀಸ್ ಇಲಾಖೆ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಸಿ I D ಅವರು ಅದನ್ನು ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ವರ್ಗಾವಣೆ ಆಗಿದೆ. ಅಲ್ಲಿಂದ ಸುಮಾರು ತೊಂಬತ್ತ ಐದು ಕೋಟಿ ಬೇರೆ ಬೇರೆ ಅಕೌಂಟ್ಸಿಗೆ ವರ್ಗಾವಣೆ ಆಗಿದೆ ಅಂತ ಮೇಲ್ನೋಟಕ್ಕೆ ತಿಳಿಸಿದ್ದಾರೆ. ಅದು ಸಂಪೂರ್ಣವಾಗಿ ತನಿಖೆ ಆಗೋವರೆಗೂ ಕೂಡ ನಾವು ಅದನ್ನು ನಿರ್ದಿಷ್ಟವಾಗಿ ಏನು ಹೇಳೋದಕ್ಕೆ ಆಗೋದಿಲ್ಲ.
ಚಂದ್ರಶೇಖರ್ ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರಿಗೆ ಅಲ್ಲಿ ಕೆಲಸ ಮಾಡುವಾಗ ಏನಾದರೂ ಅವರಿಗೆ ಒತ್ತಡ ಇತ್ತಾ ಅಥವಾ ಅದೇ ಕಾರಣಕ್ಕಾಗಿ ಅವರು ಮಾಡಿಕೊಂಡಿದ್ದಾರಾ, ಇದೆಲ್ಲವೂ ಕೂಡ ತನಿಖೆಯಲ್ಲಿ ಬರೋವರೆಗೂ ನಾವೇನನ್ನು ಕೂಡ ಹೇಳಕ್ಕೆ ಬರೋದಿಲ್ಲ. ಆದರೆ ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಎಲ್ಲೋ ಒಂದು ಕಡೆ ಅವ್ರಿಗೆ ಒತ್ತಡ ಇತ್ತು ಅನ್ನುವಂಥ ಮಾತನ್ನು ಈಗಾಗಲೇ ಅನೇಕ ಜನ ಮಾತನಾಡ್ತಿದ್ದಾರೆ. ಮತ್ತು ಅವರ ಕುಟುಂಬ ವರ್ಗದವರು ಬಹಳ ನೋವನ್ನು ಅನುಭವಿಸ್ತಾ ಇದ್ದಾರೆ. ಬಹಳ ವಿಷಾದ ಅಂತ ಹೇಳಿದರೆ, ನೋವಿನ ಸಂಗತಿ ಅಂತ ಹೇಳಿದರೆ, ಅವರು ಕೋವಿಡ್ ಸಂದರ್ಭದಲ್ಲಿ ಸುಮಾರು ಮೂರು ತಿಂಗಳು ಅವರು ಆಸ್ಪತ್ರೆಯಲ್ಲಿ ಕಳೆದು ಸಾವಿನ ದವಡೆಯಿಂದ ತಪ್ಪಿಸ್ಕೊಂಡು ಬಂದಂಥ ವ್ಯಕ್ತಿ. ಭಾಳ ಕಷ್ಟ ಬಿದ್ದು ಸಂಸಾರವನ್ನು ಸಾಗಿಸ್ತಾ ಇದ್ರು ಅಂತೇಳಿ ಅವರ ಶ್ರೀಮತಿಯವರು ಈಗ ತಾನೇ ನನ್ನ ಹತ್ರ ಹಂಚ್ಕೊಂಡ್ರು. ಸುಮಾರು ಅವರ ಒಡವೆ, ಅವರ ಮನೆಯಲ್ಲಿದ್ದಂಥ ಒಡವೆಗಳನ್ನೆಲ್ಲ ಅಡ ಇಟ್ಟು ಅವರ ಜೀವವನ್ನು ಉಳಿಸಿದ್ದೇನೆ. ಭಾಳ ಕಷ್ಟ ಬಿದ್ದು ನಾನು ಅವರನ್ನು ಜೀವ ಉಳಿಸ್ಕೊಂಡೆ, ಆದರೆ ವಿಧಿ ಈ ರೀತಿ ಮಾಡುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ಅಂಥೇಳಿ ಅವರು ಅವರ ನೋವನ್ನು ತೋಡ್ಕೊಂಡಿದ್ದಾರೆ. ಸರ್ಕಾರ ನಾವು ಆರನೇ ತಾರೀಕಿನ ನಂತರ, ಯಾಕೆಂದರೆ ಈಗ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ನಾವು ಯಾವ ಭರವಸೆಯನ್ನು ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಆದರೆ ಸರ್ಕಾರ ಅವರ ಜೊತೆಗಿದೆ. ಆರನೇ ತಾರೀಕು ಆ ನಂತರ ಜಿಲ್ಲಾ ಸಚಿವರು ಸನ್ಮಾನ್ಯ ಮಧು ಬಂಗಾರಪ್ಪನವರು ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ. ಅವರಿಗೆ ಆರನೇ ತಾರೀಕಿನ ನಂತರ ಆ ಕುಟುಂಬವನ್ನು ಮತ್ತೂ ಸಂಪರ್ಕ ಮಾಡಿ ಅವರ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಅಷ್ಟೇ ಮಾತ್ರ ಹೇಳೋದಕ್ಕೆ ಬಯಸ್ತೇನೆ. ಎರಡು ಭಾಗ, ಒಂದು ನಿಗಮದಲ್ಲಾಗಿರ್ತಕ್ಕಂಥ ಹಣಕಾಸಿನ ವಿಚಾರ ಒಂದು, ಎರಡನೆಯ ಭಾಗ ಅವರು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಇವೆರಡನ್ನು ಕೂಡ ನಾವು ಭಾಳ ಸೂಕ್ಷ್ಮವಾಗಿ ಇದನ್ನು ತನಿಖೆ ಮಾಡ್ತೇವೆ. ತನಿಖೆ ಮಾಡಿದ ನಂತರ ಯಾರು ತಪ್ಪಿತಸ್ಥರು ಇದ್ದಾರೆ ಅವರ ಮೇಲೆ ಕ್ರಮ ತಗೊಳ್ತೀವಿ ಅಂತ ಅಷ್ಟೇ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾವ ಮುಲಾಜಿಲ್ಲದೆ ಯಾರನ್ನೂ ಕೂಡ ರಕ್ಷಣೆ ಮಾಡದೆ ಮತ್ತು ನಾವು ಏನು ಹಣಕಾಸಿಂದಾಗಲಿ ಮತ್ತು ಒಂದು ವೇಳೆ ಯಾರಾದರೂ ಕೂಡ ಅವರ ಸಾವಿಗೆ ಕಾರಣ ಇದ್ದರೆ ಅವರನ್ನು ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ತಗೊಂಡೇ ತಗೊಳ್ತೀವಿ ಅಂತ ಹೇಳಿ ಅಷ್ಟನ್ನೇ ನಾನು ಹೇಳೋದಕ್ಕೆ ಬಯಸ್ತೇನೆ. ಮುಂದೆ ಮಿಕ್ಕಿದ್ದೆಲ್ಲ ಏನು ಹೇಳೋದಕ್ಕೂ ಹೋಗೋದಿಲ್ಲ, ಯಾಕೆಂದರೆ ತನಿಖೆ ನಡೀತಾ ಇದೆ. ಆದ್ದರಿಂದ ಇನ್ನು ಹೆಚ್ಚು ವಿಚಾರ ಏನು ಹೇಳೋದಕ್ಕೂ ಹೋಗೋದಿಲ್ಲ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ.
ಅಲ್ಲ, ಗೊತ್ತಿಲ್ಲ. ಈಗ ನಾವು ಯಾರ್ಯಾರು ಈ ಅವ್ಯವಹಾರ ಅಂತೇನು ನಾವು ಕರಿತಾ ಇದ್ದೀವಿ ನೂರ ಎಂಬತ್ತೇಳು ಕೋಟಿದು, ಅದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ. ಅವರನ್ನೆಲ್ಲರನ್ನೂ ಕೂಡ ಕಾನೂನಿನ ಚೌಕಟ್ಟಿಗೆ ತರ್ತಾರೆ. ಈಗ ಅದು ಅವರ ಡೆತ್ ನೋಟ್ನಲ್ಲಿ ಸಚಿವರ ಮೌಖಿಕ ಆದೇಶ ಅಂತ ಹೇಳಿದ್ದಾರೆ ಅಂತ ಅದನ್ನು ನಾವೀಗ ವೆರಿಫೈ ಮಾಡಬೇಕಲ್ಲ, ಅದನ್ನು ಕೂಡ ಆ ತನಿಖೆಯಲ್ಲಿ ಬರುತ್ತೆ. ಒಂದು ವೇಳೆ ಆ ರೀತಿ ಗೊತ್ತಿಲ್ಲ ಅವರು ಅಲ್ಲ, ನಾನು ನೀವು ಮಾಧ್ಯಮದಲ್ಲಿ ನೋಡಿ ಈಗ ತಾನೇ ಆ ಟಿ ವಿನಲ್ಲಿ ಅಲ್ಲಿ ನೋಡ್ತಾ ಇದ್ದೆ, ಹೋಟೆಲ್ನಲ್ಲಿ ಅವರು ಪ್ಲೇನ್ ಹತ್ತಾ ಇದ್ದಾರೆ, ಬ್ಯಾಗು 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 ಇಷ್ಟೇ ಕೆ ಜಿ ಬ್ಯಾಗ್ ಇದೆ, ಇಷ್ಟೇ ದೊಡ್ಡ ಬ್ಯಾಗ್ ಇದೆ ಅಂತೆಲ್ಲ ಮಾ ಆಗ್ತಾಯಿದ್ರು. ಅದು ನಿಮಗೆ ಚೆನ್ನಾಗಿ ಗೊತ್ತಪ್ಪ, ನಿಮ್ಮ ನೀವು ನೀವು ಚೆನ್ನಾಗಿ ಈಗ ಆ ಬ್ಯಾಗ್ ಸೈಜು ನಿಮಗೆ ಗೊತ್ತಾಗುತ್ತೆ ಅಂದರೆ ನಾನೇನು ನಾನೇನು ಹೇಳ್ಬೇಕು ಹೇಳಿ? ನಾನು ಸೈಜ್ ಗೀಸ್ ತಗೊಂಡಿಲ್ಲಪ್ಪ. ಆ ಅಲ್ಲ, ಅವ್ರು ಬರ್ತಾರೆ ಅಂತ ಇದೆ, ಟಿಕೆಟ್ ಬುಕ್ ಆಗಿದೆ ಅಂತ ಇದೆ, ಅವ್ರು ಪ್ಲೇನ್ ಹತ್ತಿದ್ರದ್ದು ಗೊತ್ತಿಲ್ಲ ನಂಗೆ ಇನ್ನು. ಇಷ್ಟೊತ್ತಿಗೆ ಆಗಿಲ್ಲ, ಟೇಕ್ ಆಫ್ ಆಗಿರ್ಬೋದು, ಗೊತ್ತಿಲ್ಲ. ಮಾಡ್ತಾರೆ, ವಾರಂಟ್ ಇದೆ, ಬಂಧನ ಮಾಡಲೇಬೇಕು, ಮಾಡ್ತಾರೆ. He will be arrested as per the law.
ಏನಾದ್ರು ಹೊಸ ಏನಾದ್ರು ಮತ್ತೆ ಕಾನೂನು ಅಪ್ಲೈ ಮಾಡ್ತಾರೆ
ಯಾವುದು
ಇನ್ನೊಂದು ಯಾವ್ದಾದ್ರು ಕಾನೂನು ಅಥವಾ ಇನ್ನೊಂದು.
ಗೊತ್ತಿಲ್ಲ, ಅದೆಲ್ಲ ಎಸ್ ಐ ಟಿನವ್ರು ಮಾಡ್ತಾರೆ. ಡೀಟೇಲ್ಸ್ ಎಲ್ಲ ನಾನು ಹೇಳಕ್ಕೆ ಹೋಗೋದಿಲ್ಲ, ಎಸ್ ಐ ಟಿನವರು ಕ್ರಮ ತಗೊಳ್ತಾರೆ. ವಾರಂಟ್ ಇಶ್ಯೂ ಆಗಿದೆ, ವಾರಂಟಿನ ಪ್ರಕಾರ ಅವ್ರು ಬಂದ ತಕ್ಷಣ ಅರೆಸ್ಟ್ ಆಗಬೇಕು, ಅರೆಸ್ಟ್ ಮಾಡ್ಕೊಳ್ತಾರೆ ಅಂತ ಎಸ್ ಐ ಟಿನವರು, ಅವ್ರ ಪ್ರೊಸೀಜರ್ ಅದು.
ಇದು ವಿಷಯದ ಬಗ್ಗೆ ಹೇಳಿದ್ರು ಅಂತ ಹೇಳಿ ಡೆತ್ ನೋಟ್ ಅಲ್ಲಿ ಹೇಳಿದ್ರು ಸರ್.
ನೋಡಿ, ಅವರು ನಾಲ್ಕು ದಿವಸ ಕಚೇರಿಗೆ ಹೋಗಿದ್ದಾರೆ. ಏನೋ ಅಧ್ಯಕ್ಷರಾದ್ಮೇಲೆ ನಾಲ್ಕು ದಿವಸ ಕಚೇರಿಗೆ ಹೋಗಿದ್ದಾರೆ. ಆಮೇಲೆ ಎಮ್ ಸಿ ಸಿ ಬಂತು, ಆಮೇಲೆ ನಾವು ನಾವು ಯಾರು ಕಚೇರಿಗೆ ಹೋಗಂಗಿಲ್ವಲ್ಲ.
ಅಲ್ಲ, ಅವ್ರ ಗಮನಕ್ಕೆ ತಂದಿದ್ದೀವಿ ಅಂತ ಅದ್ರ ಡೆತ್ ನೋಟ್ ಅಲ್ಲಿ ಇದೆ. ಅವಾಗ ಎರಡು ದಿವಸ ಕಾಯೋಣ ಬೆಳವಣಿಗೆ
ಈ ಅಧ್ಯಕ್ಷರಿಗ ಹಿಂದಿನ ಅಧ್ಯಕ್ಷರಿಗ ಅಲ್ಲಲ್ಲ, ಅದರಲ್ಲಿ ಅಧ್ಯಕ್ಷರು ಅಂದರೆ ಈ ಹೊಸ ಅಧ್ಯಕ್ಷರು ನಾಲ್ಕು ದಿನದವರ್ಗ ಇಲ್ಲ ಹಿಂದೆ ಇದ್ರಲ್ಲ ಬಿ ಜೆ ಪಿ ಅಪಾಯಿಂಟ್ ಮಾಡಿತ್ತಲ್ಲ.
ಹೇಳಿದ್ರೆ ಸರ್. ಮೊನ್ನೆ ಡೆತ್ ನೋಟ್ ಹೇಳಿದ್ರು ಮೊನ್ನೆ ಇಲ್ಲ ಸರ್, ಹೇಳ್ಬೇಕಲ್ಲ ಸರ್.
ಆ
ಯಾರು ಹೋಗೇ ಇಲ್ಲ ಇನ್ನ ಕಚೇರಿಗೆ. ಹಾಂ, ದೇವ್ರ.
ಅದೇ ಅದಕ್ಕೆ ಅಲ್ಲ, ಅದಕ್ಕೆ ನೀವು ಹೇಳಿದ್ ಕರೆಕ್ಟ್ ಇದೆ. ನೀವೇನು ನೀವೇನು ಬುದ್ಧಿವಂತರು, ನೀವು ಕರೆಕ್ಟಾಗಿ ಕೇಳಿದ್ದೀರ. ಆದರೆ ಅದನ್ನೆಲ್ಲ ತನಿಖೆ ಮಾಡ್ತೀವಲ್ಲ. ಈ ಅಧ್ಯಕ್ಷರ, ಹಿಂದಿನ ಅಧ್ಯಕ್ಷರ, ಅವ್ರ ಹೆಸರು ಹೇಳಿಲ್ಲ. ಅಧ್ಯಕ್ಷರು ಇಂಥ ಬಸವರಾಜ್ ಅಂತ ಹೇಳಿದಾರ, ಬಸವರಾಜ್ ಅಂತ ಹೇಳಿದಾರ? ನಿಮ್ಗೆ ಕೇಳ್ತಾ ಇದ್ದೀನಿ. ನೀವು ಇದೆಯಾ ಅದು?
ಸರ್, ಡೆತ್ ನೋಟ್ ಎಲ್ಲ
ನಾನು ನೋಡಿಲ್ಲಪ್ಪ, ನೀವು ಹೇಳಿ.
ಅಲ್ಲ ಸರ್, ನಿಮ್ಗೆ ಗೃಹಮಂತ್ರಿಗೆ ಗೊತ್ತಾಗ್ಬೇಕಲ್ಲ ಆ ಡೆತ್ ನೋಟ್ ಏನ್ ಕಲ್ಸೋಕಲ್ಲ.
ಏನು ಅದೆಲ್ಲ ನಿಮ್ಗೆ ಹೇಳ್ತೀನ ನಾನು?
ಅಲ್ಲ, ಅದ್ರ
ಗೃಹ ಮಂತ್ರಿಗೆ ಗೊತ್ತಾಗಿದ್ದೆಲ್ಲ ನಿಮ್ಗೆ ಹೇಳ್ಬಿಟ್ರೆ ಮುಗೀತ್ಕಂಡ್ರಿ.
ಅಲ್ಲ, ತನಿಖೆ.